ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಕಳೆದ ಭಾನುವಾರ ಜೀ ಟಿವಿಯಲ್ಲಿ ಲಿಟಲ್ ಚಾಂಪಿಯನ್ ಆಗಿ ಹೊರಹೊಮ್ಮಿರುವ ಕುಮಾರಿ ಶಿವಾನಿ ಶಿವಾನಿ ಅವರನ್ನು ಇಂದು ಬೆಂಗಳೂರು ನಗರದ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಪ್ರಧಾನ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಅವರ ತಂದೆಯವರಾದ ಶಿವದಾಸ್ ಮತ್ತು ತಾಯಿಯವರಾದ ಕವಿತಾ ಮತ್ತು ಸಹೋದರರಾದ ಸತ್ಯಂ ಮತ್ತು ಶಿವಂ ಅವರನ್ನು ಈ ಒಂದು ವೇದಿಕೆ ಸನ್ಮಾನಿಸಿ ಗೌರವಿಸಿತು. ಇಂದು ನಡೆದ ಲಘು ಕಾರ್ಯಕ್ರಮದಲ್ಲಿ ಶಿವಾನಿ ಕುಟುಂಬದವರನ್ನು ಸನ್ಮಾನಿಸಿ ಗೌರವಿಸಿದ್ದು ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಪ್ರಪ್ರಥಮ ಕಾಣಿಕೆಯಾಗಿದೆ. ಭಾನುವಾರ ಲಿಟಲ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ ಶಿವಾನಿ ಅವರನ್ನು ಪ್ರಪ್ರಥಮವಾಗಿ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ತಮ್ಮ ಕಚೇರಿಗೆ ಕರೆಯಿಸಿಕೊಂಡು ನೂರಾರು ಮತ್ತು ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರುಗಳ ನಡುವೆ ಸನ್ಮಾನಿಸಿದ್ದು ವಿಶೇಷವಾಗಿತ್ತು. ಈ ಈ ಒಂದು ಸಂಬ ಸಂದರ್ಭದಲ್ಲಿ ಗಾಯಕಿ ಶಿವಾನಿಯವರು ಸಹ ತಮ್ಮ ಅಮೃತ ನುಡಿಗಳನ್ನು ಆಡಿದ್ದಾರೆ ಮತ್ತು ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಪ್ರದೀಪ್ ಕಂಕನವಾಡಿಯವರು ಸಹ ತಮ್ಮ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಈ ಒಂದು ನಮ್ಮ ವೀರಶೈವ ಲಿಂಗಾಯತ ಸಮ- ಸಂಘಟನೆ ವತಿಯಿಂದ ನನಗೆ ಮತ್ತು ನಮ್ಮ ಪರಿವಾರಕ್ಕೆ ಕರೆ ಮಾಡಿ ನಮ್ಮ ಪ್ರದೀಪ್ ಸರ್ ಮತ್ತು ಎಲ್ಲರ ವತಿಯಿಂದ ಆ, ನಮಗೆ ಸನ್ಮಾನ ಆಶೀರ್ವಾದ ಮಾಡಿದ್ದಕ್ಕೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಎಲ್ಲ ಅಕ್ಕ ತಂಗಿಯರಿಗೆ ಕೂಡ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಆಶೀರ್ವಾದ, ಸಪೋರ್ಟ್ ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ಳುತ್ತಾ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. Thank you so much.
ಆದ್ರೆ ಅವ್ರು ಹಿಂದೆ ಪರಿಶ್ರಮ ಪಟ್ಟಿರ್ತಾರಲ್ಲ ಹಗಲು ರಾತ್ರಿ ಅನ್ನೋದು, ಆ ಪರಿಶ್ರಮಕ್ಕೆ ನಾವು ಎಷ್ಟು ಧನ್ಯವಾದಗಳು ತಪ್ಪು. ಯಾಕಂದ್ರೆ ಅವರು ಇಡೀ ನಾನು ನೋಡಿದ ಇಂಡಿಯನ್ ಐಡಲ್ ಕೂಡ ಹಾಡಿದ್ದಾರೆ. ಅದ್ರ ಜೊತೆಗೆ ಜಿ ನ್ಯೂಸ್ ಅಲ್ಲಿ ಫಸ್ಟ್ ಪ್ರೈಸ್ ಬರ್ತದೆ, not easy. ಯಾಕಂದ್ರೆ ಅಲ್ಲಿ ಎಷ್ಟು ಕಾಂಪಿಟೇಷನ್ ಇತ್ತು, ಎಷ್ಟು ಹಿನ್ನೆಲೆಗಳು ವರ್ಕ್ ಆಗಿದೆ, ಏನೇನಾಗಿದೆ ನಮ್ಗೆಲ್ಲ ಗೊತ್ತಿರುವಂಥದ್ದು. ಅದ್ರ ಮಧ್ಯೆ ಕೂಡ ನಮ್ಮ ಸಮುದಾಯದ ಒಂದು ಹೆಮ್ಮೆಯಾಗಿ ಇಡೀ ರಾಷ್ಟ್ರಾದ್ಯಂತ ಹೆಸರು ಮಾಡಿದಂತ ಶಿವಾನಿ ಅವರಿಗೆ ನಮ್ಮ ಸಂಘಟನೆಯಿಂದ ಹೃತ್ಪೂರ್ವಕ ಅಭಿನಂದನೆ ನಾವು ಸಲ್ಲಿಸ್ತಾ ಇದ್ದೀವಿ. ಅವ್ರ ತಂದೆ ತಾಯಿ ತನ್ನ ಶಿವದಾಸ್ ಗುರುಗಳಾಗಿರ್ಬೋದು, ಅವ್ರ ತಾಯಿ ಕವಿತಾ ಆಗಿರ್ಬೋದು, ನಂತರ ಅವರು ಸತ್ಯಂ ಶಿವಂ. ನಾನು ನೋಡಿ ಎಷ್ಟು ಚೆನ್ನಾಗಿದೆ, ಸತ್ಯಂ ಶಿವಂ ಸುಂದರಂ, ಅದ್ರ ಶಿವಾನಿ ಆಗಿದ್ದು ಅದೇ ನಿಮಗೆ. ಎಷ್ಟು ಚೆನ್ನಾಗಿ ಅವ್ರ ತಂದೆ ತಾಯಿ ಪ್ರೀ ಪ್ಲಾನ್ ಮುಂಚೆನೂ ತಮ್ಮ ಮಕ್ಕಳ ಬಗ್ಗೆ ಕನಸು ಕಂಡುಕೊಂಡು ಆ ಹೆಸರು ಜೊತೆಗೆ ಆ ಸಂಗೀತ ಜೊತೆಗೆ ಎಲ್ಲವೂ ಪ್ಲಾನ್ಸ್ ಹಗಲು ರಾತ್ರಿ ಪ್ರ- ಪರಿಶ್ರಮನೇ ಅವ್ರ ಗಂಡ ಹೆಂಡತಿ. ಅವ್ರ ತಂದೆ ತಾಯಿ ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಮಕ್ಕಳು ಇವತ್ತು ಎಲ್ಲ ಯಶಸ್ಸು ಎತ್ತರಕ್ಕೆ ಹೋಗ್ತಾರೆ. ಅವ್ರ ಸಿದ್ಧಾಂತ ನೋಡಿ, ಹುಟ್ಟಿನಿಂದ ಹೆಸರು ಇಡುವಂತ ಪ್ರಾರಂಭ ಆದದ್ದು ಇವತ್ತಿನವರೆಗೂ ಅವ್ರ ಜೊತೆಗೆ ಧರ್ಮಸ್ಥಳ ಹರಕೆ ಹೊತ್ತದ್ದು ಇಡೀ ಸಮುದಾಯದನ್ನ ಕಣ್ ತೆರೆಸಿದೆ.
ಅವ್ರ ಮಗುಗೋಸ್ಕರ ತಂದೆ ತಾಯಿ ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು. ನಾವು ಯಾಕಂದ್ರೆ ಇವತ್ತು ನಾವು ಇವ್ರಿಂದ ಕಲಿಬೇಕಾಯ್ತು ನಮ್ಮ ಸಮಾಜ ತುಂಬಾ ಇದೆ. ಯಾಕಂದ್ರೆ ಅವ್ರ ಮಕ್ಕಳನ್ನ ಕಲಿಸ್ಬೇಕಾದ್ರೆ ಎಷ್ಟು ತಂದೆ ತಾಯಿ ಶ್ರಮ ಪಟ್ಟು ಎಷ್ಟು ಶಿಸ್ತನ್ನು ಕಲಿಸಿದ್ದಾರೆ, ನಾವು ಕೂಡ ಎಲ್ಲರೂ ಅದನ್ನು ಪರಿಪಾಲನೆ ಮಾಡಬೇಕು. ಯಾಕಂದ್ರೆ ನೀವು ಮಕ್ಕಳ ಭವಿಷ್ಯನ ಯಶಸ್ವಿ ಮಾಡ್ಬೇಕಾದ್ರೆ ಅವ್ರನ್ನ ನೀವು ಕಷ್ಟ ಪಡ್ಬೇಕಾಗುತ್ತೆ. ಹಾ? ಆದ್ರೆ ನಾನು ಇನ್ನೊಂದು ಹೇಳ್ತೀನಿ, ನಮ್ಮ ಶಿವದಾಸ್ ಸರ್ ಆಗಿರ್ಬೋದು, ಕವಿತಾ ಮೇಡಮ್, ನಾನು ನಿನ್ನೆ ಸಡನ್ ಆಗಿ ಕಾಲ್ ಮಾಡಿದ್ದೆ ಲೇಟ್ ಆಗಿ. ಯಾಕಂದ್ರೆ ನನಗೆ ಲೇಟಾಗಿ ಗೊತ್ತಾಯ್ತು, ಸಿಂಪಲ್ ಆಗಿ ಕಾರ್ಯಕ್ರಮ ಮಾಡೋಣ, ಅವ್ರು ಬೆಂಗಳೂರಲ್ಲಿ ಇದ್ರೆ ಇಲ್ಲ ಬೆಂಗಳೂರು ಕರೆಸ್ಬಿಟ್ಟು ಮಾಡೋಣ ಅಂತ ಇತ್ತು ನನಗೆ ಆಸೆ. ಒಂದು ಬೆಂಗಳೂರು ನೆಕ್ಸ್ಟ್ ಬಂದಾಗ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ಇತ್ತು. ಇವತ್ತು ಸಡನ್ ಆಗಿ ಒಂದು ಅಚಾನಕ್ ಆಗಿ ಚಿಕ್ಕ ಪ್ರಮಾಣದಲ್ಲಿ ನಮ್ಮ ಆಫೀಸ್ ಅಂದ್ರೆ ಏನ್ ಗೊತ್ತಾ, ಇಲ್ಲಿ ಯಾರೇ ಬರಲಿ, ಸಾಲು ಮರದ ತಿಮ್ಮಕ್ಕ ಬಂದು ಮುಜೆ ತಂದು ಹೋಗಿದ್ರೆ ಆಫೀಸಲ್ಲಿ ಸಿಂಪಲ್ ಆಗಿ ಎಲ್ಲ ಮಿನಿಸ್ಟ್ರು, ಎಮ್ ಎಲ್ ಎಗಳು, ಸ್ವಾಮೀಜಿಗಳು, ಜಗದ್ಗುರು ಎಲ್ಲರೂ ಬರ್ತಾ ಇರ್ತಾರೆ ಆಫೀಸಲ್ಲಿ. ಇದೇನಂದ್ರೆ ಒಂದು ವೀರಭದ್ರ ಜನ ಜನನರು ಪ್ರಾರಂಭ ಮಾಡಿದಂತ ಸಂಘಟನೆ ಇವತ್ತು ವಿಶ್ವದ ಮಟ್ಟದಲ್ಲಿ ವೀರಭದ್ರೇಶ್ವರ ಜಯಂತಿ ಪ್ರಾರಂಭ ಆಗಿದೆ. ಮತ್ತೆ ನಾವು ಕರೆದ್ರು ಕೂಡ ಯಾವುದೇ ಮಠಾಧೀಶರು ಸ್ವ ಇಚ್ಛೆಯಿಂದ ಎಲ್ಲಾ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾರೆ. ನೂರಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮ ನಮ್ದು ಎಲ್ಲಾದ್ರೂ ಭಾಗವಹಿಸ್ತಿರ್ತಾರೆ. ಅದರಲ್ಲಿ ನೀವು ಕೂಡ ನಮ್ಮ ಗುರುವಿನ ಸ್ಥಾನದಲ್ಲಿರುವಂತಹ ಜಂಗಮ ವಂಶಸ್ಥರಾಗಿರೋದ್ರಿಂದ ನಮ್ಗೆ ಇನ್ನೂ ಹೆಮ್ಮೆ. ಯಾಕೆ ಹೆಮ್ಮೆ ಅಂದ್ರೆ ನಿಮ್ಮಲ್ಲಿರುವಂತಹ ಸಿದ್ಧಾಂತ ಭಕ್ತರು ಕಲಿಬೇಕಾಗಿದೆ. ಆ ದೃಷ್ಟಿಯಿಂದ ಮತ್ತೆ ಇನ್ನೊಂದು, ಆ ಧ್ವನಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಮಧುರವಾಗಿದೆ. ಅದ್ರ ಜೊತೆ ಟಿವಿಯಲ್ಲಿ ನೋಡುವಾಗ ಅವ್ರ ತಂದೆ ಅವ್ರಿಗೆ ಒಂದು ಇಬ್ರು ಹಾಡ್ತಾ ಇರ್ತಾರೆ, ಅದು ಎಷ್ಟು ಜನರ ಮನಸ್ಸು ಖುಷಿ ಕೊಟ್ಟಿದೆ ಗೊತ್ತಾ? ತುಂಬಾ ಜನರ ಖುಷಿ ಪಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಾವು ಏನ್ ಹೇಳ್ತಾ ಇದ್ವಿ, ನಮ್ಮ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಿವಾನಿ ಅಂತವ್ರು ಇನ್ನೂ ನಮ್ಮ ಸಮಾಜಕ್ಕೆ ಬೇಕು. ಇಂಥ ತಂದೆ ತಾಯಿ ಅಂತವ್ರು ಪರಿಶ್ರಮ ಪಟ್ಟು ಶಿಸ್ತಿನಿಂದ ಮಕ್ಕಳನ್ನು ಬೆಳೆಸುವಂತವ್ರು ನಮ್ಮ ಸಮಾಜಕ್ಕೆ ಒಂದು ಮಾರ್ಗದರ್ಶನ ಆಗಿ ಬರ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಒಂದು ಚಿಕ್ಕ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡಿದ್ವಿ, ತಾವೆಲ್ಲ ಇದನ್ನೇ ಖುಷಿ ಅಂತ ಒಪ್ಕೋಬೇಕು. ಮುಂದಿನ ಕಾರ್ಯಕ್ರಮ ವೀರಭದ್ರೇಶ್ವರ ಜಯಂತಿ ಪಕ್ಕಾನ ಕರೆಸ್ತೀನಿ.